ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target Truth. ನಾನು ನಿಮ್ಮ MJ. Koratagere ತಾಲೂಕಿನ ಗೃಹ ಸಚಿವರ ಸ್ವಕ್ಷೇತ್ರದಲ್ಲಿ ಸರ್ಕಾರಿ ಬಸ್ ಕಾಣದ ಹಳ್ಳಿಗಳು. TUMKUR ಜಿಲ್ಲೆ ಕೊರಟಗೆರೆ ತಾಲೂಕಿನ ಮಲ್ಲೇಕಾವು, ಗೌಜ್ಗಲ್, ಬೆಂಡೋಣಿ, ತುಂಬಾಡಿ ಈ ಭಾಗದ ಜನರು ಇಂದಿಗೂ ಕೂಡ ಸರ್ಕಾರಿ ಬಸ್ಗಳ ಮುಖವನ್ನೇ ನೋಡಿಲ್ಲ. ವಿದ್ಯಾರ್ಥಿಗಳು, ರೈತರು, ವಯೋವೃದ್ಧರು, ರೋಗಿಗಳಿಗೆ ಹತ್ತಿರವಿರುವ ಮಧುಗಿರಿ, ಕೊರಟಗೆರೆ ಮತ್ತು ತುಮಕೂರಿಗೆ ಹೋಗಿ ಬರಲು ಅನುಕೂಲವಾಗುವಂತೆ ವಾಹನ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಮಾನ್ಯ ಸಾರಿಗೆ ಸಚಿವರಾದ ramalingreddy ಕೂಡಲೇ ಇತ್ತ ಗಮನ ಹರಿಸಿ ಈ ಹಳ್ಳಿಗಳಿಗೆ ವಾಹನದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟರೆ ಅನುಕೂಲವಾಗುತ್ತದೆ. ಇದು target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶೋಭಾ. ನಮಗೆ ಇಲ್ಲಿ ತುಂಬಾ ಬಸ್ ಪ್ರಾಬ್ಲಮ್ ಇದೆ. ಹಾಗಾಗಿ ಒಂದು ಬಸ್ ಬಿಟ್ಕೊಡ್ಬೇಕು, ಗೌರ್ಮೆಂಟ್ ಬಸ್ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ನಮಗೆ 9:30ಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಹೋಗಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆಟೋದವ್ರಿಗೆ ನೋಡಿದ್ರೆ ಅವರು 50 ರೂಪಾಯಿ ಚಾರ್ಜ್ ಕೇಳ್ತಾರೆ ಬೆಳಗ್ಗೆನೆ. ತುಂಬಾ ಬಡವ್ರ ಫ್ಯಾಮಿಲಿಯಿಂದ ಬಂದಿರೋ ವ್ಯಕ್ತಿ ಒಬ್ಳು ವ್ಯಕ್ತಿ ನಾನು. ಹಾಗಾಗಿ ಒಂದ್ ಬಸ್ ಬಿಟ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಗೌಜ್ಗಲ್ ಗ್ರಾಮದಿಂದ ಮಾತಾಡ್ತಿದ್ದೀನಿ. ರೂಪಾ ಅಂತ ನನ್ನ ಹೆಸರು. ನಮ್ಮ ಸೈಡ್ ತುಂಬಾಡಿಯಿಂದ ತೋವಿನಕೆರೆಗೆ ಬಸ್ ವ್ಯವಸ್ಥೆ ಇಲ್ಲ. ಗೌರ್ಮೆಂಟ್ ಉಚಿತ ಅಂತ ಏನ್ ಕೊಟ್ಟಿದೆ ಅದು ನಮಗೆ ಸೌಲಭ್ಯ ಸಿಗ್ತಾ ಇಲ್ಲ. ನಾವು ಎಜುಕೇಶನ್ ಮಾಡೋದ್ರಿಂದ ಬೆಳಗ್ಗೆ 10 ಗಂಟೆಯಿಂದ ಬೆಳಗ್ಗೆ ಗಂಟೆವರೆಗೂ ಕಾಲೇಜ್ ಇರುತ್ತೆ. ಹೋಗ್ಬೇಕಾದ್ರೆ 8:30ಗೆ ಬಸ್ ವ್ಯವಸ್ಥೆ ಇಲ್ಲ, ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಬರ್ಬೇಕಾದ್ರೆ 5:30 ಬಸ್ ಇದೆ, ಬಟ್ ನಮಗೆ ಅದು ಕಾಲೇಜ್ ಟೈಮಿಂಗ್ಸಿಗೆ ಸೆಟ್ ಆಗೋದಿಲ್ಲ. ಆದ್ರಿಂದ ನಾವು ಆಟೋದಲ್ಲಿ ಬರ್ಬೇಕಾಗುತ್ತೆ. ಆಟೋದಲ್ಲಿ ಚಾರ್ಜ್ ನೋಡಿದ್ರೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ ಒನ್ ಟೈಮಿಗೆ. ನಾವು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ 100 ರುಪೀಸ್ ಚಾರ್ಜ್ ಆಗುತ್ತೆ. ಆದ್ರಿಂದ ನಾವು ರೈತರ ಮಕ್ಕಳ ಆದ್ರಿಂದ ನಮ್ಗೆ ಅದನ್ನ ಕೊಡೋಕ್ ಆಗೋದಿಲ್ಲ. ಮಿಡಲ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನಮ್ಗೆ ಅಷ್ಟೊಂದು ದುಡ್ಡು ಕೊಡೋಕ್ ಆಗೋದಿಲ್ಲ. ಆದ್ರಿಂದ ನಮಗೆ ಬಸ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಗೌಜಗಲ್ ಗ್ರಾಮ ನಮ್ದು. ವ್ಯಾವಸಾಯಿಕರು ಮಕ್ಕಳು ಜಾಸ್ತಿ ಜನ, ತುಂಬಾ ಜನ ಇರೋದಕ್ಕೆ ನಮ್ಗೆ ಫ್ರೀ ಬಸ್ಸು ಇಲ್ಲ. ಫ್ರೀ ಬಸ್ ಬಿಟ್ಟಿದ್ದೀವಿ ಅಂತ ಮಾತ್ರ ಹೇಳ್ತಾರೆ, ನಮ್ಗಿಲ್ಲ. ರೈತರ ಮಕ್ಕಳು ದುಡ್ಡು ಇಕ್ಕೊಂಡು ಓಡಾಡಕ್ಕಾಗಲ್ಲ. ಟೂ ವೀಲರ್ಗೆ ಸಾಯಂಕಾಲ ಬೆಳಗ್ಗೆ ಗಂಡ್ ಮಕ್ಳ ಜೊತೆ ಕಳ್ಸಿದ್ರೆ ಹೆಣ್ಮಕ್ಳಿಗೆ ಬಲ್ ತೊಂದ್ರೆ. ಅದಕ್ಕೋಸ್ಕರ ನಮ್ಗೆ ಬೆಳಗ್ಗೆ ಸಾಯಂಕಾಲ ಒಂದ್ ಫ್ರೀ ಬಸ್ ಬಿಟ್ಕೊಡ್ರಿ ಅಂತ ನಾ ಕೇಳ್ಕೊಂತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್. ಗೌಜಗಲ್ ಗ್ರಾಮವಾಸಿಯಾದ ನಾನು ಒಬ್ಬ ರೈತರ ಮಗನಾಗಿರ್ತೀನಿ. ಆದ್ರೆ ಇಲ್ಲಿ ನಮ್ಮ ಮಕ್ಕಳಿಗೆ ಖಾಸಗಿ ವಾಹನಗಳ ಈ ಬೆಲೆ ಏರಿಕೆ ಅಂತ ಅನ್ನೋದ್ಕಿಂತ ಇಲ್ಲಿ 30 ರೂಪಾಯಿ ಇದ್ರೆ 40 ರೂಪಾಯಿ ತಗೊಳೋ ಅಂತ ಬಸ್ಗಳಲ್ಲಿ ಬೆಳಿಗ್ಗೆ ಸಂಜೆ ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ಬೇಕು. ಆದ್ರಿಂದ ನಮಗೆ ಇಲ್ಲಿ ಗೌರ್ಮೆಂಟಿಂದ ನಮಗೆ ಗೌರ್ಮೆಂಟ್ ಬಸ್ನ ಅವಶ್ಯಕತೆ ಇದೆ. ಈ ಗೌರ್ಮೆಂಟ್ ಏನ್ ಸವಲತ್ತು ಕೊಟ್ಟಿದೆ ಶಕ್ತಿ ಯೋಜನೆ ಅಂತೇಳಿ, ಆ ಯೋಜನೆ ನಮ್ಮ ಈ ತೋವಿನಕೆರೆಯಿಂದ ಕೊರಟಗೆರೆಗೆ ಲೈನಲ್ಲಿ ನಮಗೂ ನಮ್ಮ ಭಾಗದ ಹೆಣ್ಣು ಮಕ್ಳಿಗೂ ಆ ಶಕ್ತಿ ಯೋಜನೆ ಫಲ ನಮಗೂ ಸಿಗಬೇಕು. ಮತ್ತೆ ಏನಂದ್ರೆ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರಯ್ಯನವರು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಈ ಕೊರಟಗೆರೆ ತಾಲೂಕಿನವರಾದಂತ ಪರಮೇಶ್ವರಯ್ಯನವರು ಸ್ವಲ್ಪ ಶಕ್ತಿ ಯೋಜನೆ ಕಡೆ ನಮ್ಮ ಭಾಗಕ್ಕೂ ಅನುಕೂಲ ಆಗುವಂತೆ ಗಮನ ಹರಿಸಿ ನಮ್ಗೆ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಇದು ನಮ್ಮ ಮನವಿ.
ಕೊರಟಗೆರೆ ತಾಲೂಕು CN ದುರ್ಗ ಹೋಬಳಿ ಮಲ್ಲೇಕೋ ಗ್ರಾಮವಾಸಿ ರಂಗಶಾಮಯ್ಯ ಅಂತ ಮಾಜಿ ಮೆಂಬರು. ಇಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ KSRTC bus ಬರ್ದಲೇ ಇರತಕ್ಕಂಥದ್ದು ತುಂಬಾ ವಿಷಾದನೀಯ. ಹಾಗಾಗಿ ಇಲ್ಲಿ ಸಿದ್ದರಬೆಟ್ಟ ಸುಕ್ಷೇತ್ರವಾಗಿದ್ದು ಪ್ರವಾಸಿಗರು ಸಹ ಬಂದು ಹೋಗಿರ್ತಕ್ಕಂಥದ್ದು, ಖಾಸಗಿ ಬಸ್ಸನ್ನೇ ನಂಬಿಕೊಂಡು ಇರ್ತಕ್ಕಂಥದ್ದು ಕಾಲ ಕಾಲಕ್ಕೆ ಮತ್ತೆ ಕಾಲೇಜು ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ತಾವುಗಳು ಈ ಅಧಿಕಾರಿ ವರ್ಗದಲ್ಲಿ ಇರ್ತಕ್ಕಂಥವ್ರು ಇದನ್ನು ಗಮನಿಸಿ ಈ ಶಕ್ತಿ ಯೋಜನೆ ಅಡಿಯಲ್ಲಿ KSRTC ಬಸ್ಸನ್ನ ಹಾಕೊಟ್ಟಿದ್ದೆ ಆದ್ರೆ ಇಲ್ಲಿ ಇರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗಿ ಬರೋದಕ್ಕೂ ತುಂಬಾ ಅನುಕೂಲ ಆಗ್ತೈತೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಗೌಜ್ಗಲ್ ಗ್ರಾಮದಿಂದ ಮಾತಾಡ್ತಾ ಇರೋದು. ಸಿದ್ದರಬೆಟ್ಟ ಹೋಬಳಿಯಲ್ಲಿ ಬರ್ತಕ್ಕಂಥದ್ದು ರೋಡಲ್ಲಿ ಬಸ್ಸಿನ ತುಂಬಾ ಸಮಸ್ಯೆ ಇದೆ, ಕೊರಟಗೆರೆ ಟು ತೋವಿನಕೆರೆ. ಅದಲ್ಲದೆ ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋರು ಮತ್ತು ನೈಟ್ ರಿಟರ್ನ್ ಬರಬೇಕಾದ್ರೆ ಬಸ್ಗಳ ಸಮಸ್ಯೆ ತುಂಬಾ ಇದೆ. 5:15 ಮೇಲೆ ಬಸ್ ಇಲ್ಲ ಈ ಕಡೆಗೆ. ಮತ್ತೆ ಅಲ್ಲಿ ಲೇಟಾಗಿ ಬಂದವರು ತುಂಬಾ ಅಡಿಲಿ ಕಾಯ್ಕೊಂಡು ಕೂತ್ಕೊಬೇಕು, ಬೇರೆ ಯಾರೋ ವೆಹಿಕಲ್ಗೆ ಕಾಯೋ ಅವಶ್ಯಕತೆ ಇದೆ. ಅದು ಬಿಟ್ಟು ಆಟೋಗಳು ಇನ್ ಟೈಮಿಗೆ ಬರಲ್ಲ ಸಂಜೆ 5:30 ಆದ್ಮೇಲೆ. ಅದರಿಂದ ಈ ಬಸ್ಗೆ ಈ ರೂಟಲ್ಲಿ ಒಂದು KSRTC bus ಬಿಡಬೇಕು ಅಂತ ಕೇಳ್ಕೊಂತಿದ್ದೀವಿ.
ತಾಲೂಕು ಮಲ್ಯ ಗ್ರಾಮದ ವಾಸಿ ಹಾಗೂ ಬೂದು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಆದ ನಾನು ಸರ್ಕಾರಕ್ಕೆ ನನ್ನ ಮನವಿ ಏನಂತಂತಂದ್ರೆ, ಇಲ್ಲಿ ತೋವಿನಕೆರೆಯಿಂದ ಸಿದ್ದರಬೆಟ್ಟ ಮಾರ್ಗವಾಗಿ ಕೊರಟಗೆರೆ ತನಕ ಸುಮಾರು ನೂರಾರು ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಸಂಜೆ, ಬೆಳಗ್ಗೆ ಮತ್ತೆ ಸಂಜೆ ಸ್ಕೂಲ್ಗೆ, ಕಾಲೇಜುಗಳಿಗೆ, ಶಾಲಾ ಕಾಲೇಜಿಗೆ ಹೋಗ್ಬೇಕಾದ್ರೆ ಅವರ ನೋವು ತುಂಬಾ ನಮಗೆಲ್ಲ ನೋವು ತಂದಿದೆ. ದಯಮಾಡಿ ಸರ್ಕಾರ ಏನು ಜಾರಿಗೆ ತಂದಿರುವ ಶಕ್ತಿ ಯೋಜನೆ ಈ ಕಡೆ ಮಾರ್ಗದಲ್ಲಿರ್ತಕ್ಕಂಥ ಯಾವುದೇ ಗ್ರಾಮದವ್ರಿಗಾಗಲಿ ವಿದ್ಯಾರ್ಥಿಗಳಾಗಲಿ ಯೂಸ್ ಆಗ್ತಾ ಇಲ್ಲ. ದಯಮಾಡಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ನಾವು ಇವತ್ತು ತರಬೇಕು ಅಂತ ಬಯಸ್ತಾ, ಹಾಗೂ ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದ ಪರಮೇಶ್ವರ್ಜಿ ಅವರಿಗೆ ನಾವು ತುಂಬಾ ಕಳಕಳಿಯಿಂದ ಕೇಳ್ಕೊಳ್ಳೋದಪ್ಪ ಅಂತಂದ್ರೆ, ಈಗಾಗಲೇ ಗೊಂದೇಳಿ ಮಾರ್ಗಕ್ಕಾಗಲೇ ನೀವು ಬಿಟ್ಟು ಮಕ್ಕಳಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟು ನಮಗೆ ತುಂಬಾ ಸಂತೋಷ ಆಗ್ತೈತೆ. ಅದೇ ರೀತಿ ನಮ್ಮ ಒತ್ತಾಯ ಏನಪ್ಪಾ ಅಂತ ಮಲ್ಲೆಕಾವಿನ ಎಲ್ಲಾ ಗ್ರಾಮಸ್ಥರ ಪರವಾಗಿ ಒತ್ತಾಯ ಏನಪ್ಪಾ ಅಂತಂದ್ರೆ, ಮತ್ತೆ ಈ ವ್ಯಾಪ್ತಿಯ ಜೋನಿಲಿಂದ ಹಿಡ್ಕೊಂಡು ಕೊರಟಗೆರೆ ತುಂಬಾಡಿ ಎಲ್ಲಾ ಈ ಗ್ರಾಮದ ವ್ಯಾಪ್ತಿಯ ಜನಗಳ ಪರವಾಗಿ ನನ್ನ ಕೋರಿಕೆ ಏನಪ್ಪಾ ಅಂತಂದ್ರೆ, ಶಕ್ತಿ ಯೋಜನೆಯನ್ನ ಇಲ್ಲಿಗೆ ಜಾರಿಗೆ ಗೊಳಿಸಿ ಎಲ್ಲಾ ಮಕ್ಕಳಿಗೂ ಅನುಕೂಲ ಮಾಡಿಕೊಡ್ಬೇಕು. ಮತ್ತೆ ಸಿದ್ದರಬೆಟ್ಟ ಮಾರ್ಗ, ಸಿದ್ದರಬೆಟ್ಟ ಬಸ್ ಕ್ಷೇತ್ರ ಇದು. ನೂರಾರು ವಾರ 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 ದಿನ ದಿನ ಬೆಳಗಾಗಿ ನೂರಾರು ಜನ ಬರ್ತಾ ಇರ್ತಾರೆ. ಅದು ಎಲ್ಲರೂ ಯೂಸ್ ಆಗ್ಲಿ ಅಂತೇಳಿ ನಾನು ಮಾನ್ಯ ಗೃಹ ಮಂತ್ರಿಗಳಾದ ಮತ್ತೆ ನನ್ನ ಆತ್ಮೀಯ ಶಾಸಕರಾದಂತ ವಿಶೇಷವಾಗಿ ಪರಮೇಶ್ವರ್ಜಿ ಅವರ ಹತ್ರ ನನ್ನ ಈ ಒಂದು ಮನವಿಯನ್ನು ಮಾಡ್ಕೊತೀನಿ.
ಹಲೋ, ನನ್ನ ಹೆಸರು ವೀರಭದ್ರಯ್ಯ ಅಂತ, ಮಲ್ಲೇಕ ಗ್ರಾಮದ ವಾಸಿ, ಕೊರಟಗೆರೆ ತಾಲೂಕು ಸಿಎಂದುರ್ಗ ಹೋಬಳಿ. ಈ ತೋವಿನಕೆರೆಯಿಂದ ಕೊರಟಗೆರೆಗೆ ಕಾಲೇಜ್ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಅದಕ್ಕೋಸ್ಕರ ಮಾನ್ಯ ಗೃಹ ಮಂತ್ರಿಗಳಲ್ಲಿ ಒಂದು ಮನವಿ, ಬೆಳಗ್ಗೆ 8:45 ಟೈಮಿಂಗ್ಸ್ ಅಲ್ಲಿ ಒಂದು KSRTC bus ಅನ್ನ ಬಿಟ್ರೆ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಗಾರ್ಮೆಂಟ್ಸ್ ಹೋಗೋ ಮಹಿಳೆಯರಿಗೆ, ಆಮೇಲೆ ಓದೋ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗ್ತೈತೆ. ಶಕ್ತಿ ಯೋಜನೆ ಅಂತ ಮಾಡಿದ್ರ ನಿಮ್ ಸರ್ಕಾರದಲ್ಲಿ, ಆದ್ರೆ ಈ ಕಡೆ ಹಳ್ಳಿ ಭಾಗದಲ್ಲಿ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ. ಎಲ್ಲ ಚಾರ್ಜ್ ಇಟ್ಕೊಂಡು ಹೋಗ್ತಾವ್ರೆ. ಈ ಕಡೆ ಗೌರ್ಮೆಂಟ್ ಬಸ್ ಬರ್ತಾ ಇಲ್ಲ. ಸಂಜೆ 5:30 ಮೇಲೆ ತುಂಬಾಡಿಯಿಂದ ಸಿದ್ರಬೆಟ್ಟದವರೆಗೂ ಯಾವುದೇ ರೀತಿ ಬಸ್ ವ್ಯವಸ್ಥೆ ಇಲ್ಲ. ಆಟೋಗಳು ದುಬಾರಿ ಕೊಟ್ಟು ಸ್ಟೂಡೆಂಟ್ಗಳು ಓಡಾಡ್ತಾವ್ರೆ. ಈ ಕಡೆ ಭಾಗದಲ್ಲಿ ಎಲ್ಲ ರೈತರಾಗಿರೋದ್ರಿಂದ ದಯವಿಟ್ಟು ಈ ಕಡೆ ಭಾಗದಲ್ಲಿ KSRTC bus ಬಿಡಿಸ್ರಿ. ಬಸ್ ಬಿಟ್ಬಿಟ್ಟು ತೋವಿನಕೆರೆ ಅಪ್ ಟು ಕುರಂಕೋಟೆ ಮೇಲೆ ಕೊರಟಗೆರೆ ಮಾರ್ಗವಾಗಿ ಬಂದು ಈ ಕಡೆ ಮಾರ್ಗವಾಗಿ ಬಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತೆ ಅಂತ.
ನಾವು ಮಲ್ಲೇಕ ಗ್ರಾಮದ ಸಾಗರ್ ಅಂತ ಹೇಳಿ ಮಾತಾಡ್ತಿರೋದು ಸರ್. ಇದು ಶಕ್ತಿ ಯೋಜನೆ ಸುಮಾರು ಜೂನ್ 9 15ನೇ ತಾರೀಕು ಬಂದಿರೋದು 2023ರಲ್ಲಿ. ಬಟ್ ಇಲ್ಲಿವರೆಗೂ ಇಲ್ಲಿರೋ ಪ್ರಾಂತ್ಯದಲ್ಲಿರೋ ಯಾರಿಗೇ ಆಗಲಿ ಏನು ಯೂಸ್ ಆಗಿಲ್ಲ ಅದು. ಯಾಕಂದ್ರೆ ಇಲ್ಲಿ ಯಾವುದೇ ತರ ಗೌರ್ಮೆಂಟ್ ಬಸ್ ಯಾವುದು ಓಡಾಡ್ತಾ ಇಲ್ಲ. ನೀವು ಇವಾಗ ಇಲ್ಲಿ ಕೊರಟಗೆರೆಯಿಂದ ತೋವಿನಕೆರೆ, ತೋವಿನಕೆರೆಯಿಂದ ಕುರಂಕೋಟೆ ಮಾರ್ಗವಾಗಿ ಜಂಪೇನಹಳ್ಳಿ ಮಾರ್ಗವಾಗಿ ಕೊರಟಗೆರೆಗೆ ಒಂದ್ 4 ಸಿಂಗಲ್ ಓಡಾಡಿದ್ರೆ ಎಲ್ಲರಿಗೂ ತೋವಿನಕೆರೆಯಲ್ಲಿರೋರ್ಗೂ ಯೂಸ್ ಆಗುತ್ತೆ, ನಮ್ಮೂರವ್ರಿಗೂ ಯೂಸ್ ಆಗುತ್ತೆ, ಕುರಂಕೋಟೆವ್ರಿಗೂ ಯೂಸ್ ಆಗುತ್ತೆ, ಮತ್ತೆ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಇಲ್ಲಿ ಒಂದು ವರ್ಷದಿಂದ ಬಂದಿರೋರ್ಗೆ ಇಲ್ಲಿವರೆಗೂ ಕೂಡ ಯಾವುದೇ ತರ ಶಕ್ತಿ ಯೋಜನೆಯಿಂದ ಒಂದ್ ಸ್ವಲ್ಪನೂ ಯೂಸ್ ಆಗಿಲ್ಲ. ಮತ್ತೆ ಕಾಲೇಜ್ ಶಾಲಾ ಮಕ್ಕಳುಗಳು ಅಂತೂ ಬೆಳಗ್ಗೆ ಹೊತ್ತು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತೆ ಸಂಜೆ 5 ಗಂಟೆ ಮೇಲೆ ಅಲ್ಲಿ ಒಂದು ಬಸ್ ಇಲ್ಲ. ನೀವು ಆದಷ್ಟು ಬೇಗ ನಮ್ ಇದಕ್ಕೆ ಇದ್ ಮಾಡ್ಬಿಟ್ಟು ನಾವು ಬಸ್ಗಳು ಬಿಟ್ರೆ ತುಂಬಾ ಉಪಯೋಗ ಆಗುತ್ತೆ.